ತಮಿಳುನಾಡಿನ ಕರೂರಿನಲ್ಲಿ ನಟ ವಿಜಯ್ ಮಾಡಿಕೊಂಡ ಎಡವಟ್ಟು ಒಂದು ರೀತಿಯಲ್ಲಿ ನಾವು ಹೇಳುವುದಾದ್ರೆ ರಾಜಕೀಯ ಚಪಲ ಅಂತಾನೆ ಕರಿಬಹುದು. ಅನೇಕ ಜನ ಕಾಲ್ತುಳಿತಕ್ಕೆ ಸಾವನ್ನಪ್ಪಿದ್ದಾರೆ. ವಿಜಯ್ ಅವರು ಒಬ್ಬ ನಟನಾಗಿ ಬಂದಿರಲಿಲ್ಲ ಅಲ್ಲಿಗೆ.
VSP Media Kannada ಸದಾ ನಿಮ್ಮೊಂದಿಗೆ. ಇದು ಕನ್ನಡಿಗನ ಮಾತು.
ನಮಸ್ಕಾರ ಕರುನಾಡು, ವಿ ಎಸ್ ಪಿ ಮೀಡಿಯಾಕ್ಕೆ ಸ್ವಾಗತ ಸುಸ್ವಾಗತ. ನಾನು ವಿ ಎಸ್ ಪ್ರದೀಪ್ ಸುರ್ಗೋಳೆ. ಬಂಧುಗಳೇ, ತಮಿಳುನಾಡಿನ ಕರೂರಿನಲ್ಲಿ ನಟ ವಿಜಯ್ ಮಾಡಿಕೊಂಡ ಎಡವಟ್ಟು. ಹೌದು, ದಳಪತಿ ಅಂತಾನೆ ಹೆಸರುವಾಸಿಯಾಗಿರುವಂತಹ ನಟ ವಿಜಯ್ ತಮ್ಮ ರಾಜಕೀಯ ಭವಿಷ್ಯವನ್ನ ಕಟ್ಟಿಕೊಳ್ಳುವುದಕ್ಕೋಸ್ಕರ ಒಂದು ರೀತಿಯಲ್ಲಿ ನಾವು ಹೇಳುವುದಾದ್ರೆ ರಾಜಕೀಯ ಚಪಲ ಅಂತಾನೆ ಕರಿಬಹುದು. ಹೌದು ಸ್ನೇಹಿತರೆ, ಅನೇಕ ಜನರು ತಮ್ಮ ರಾಜಕೀಯ ಚಪಲದಿಂದ ಜನರ ಸಾವಿಗೆ ಕಾರಣರಾಗ್ತಾ ಇದ್ದಾರೆ. ಹಿಂದೆ ಕರ್ನಾಟಕದಲ್ಲಿ ಆರ್ ಸಿ ಬಿಯ ವಿಜಯೋತ್ಸವವನ್ನ ನೋಡ್ತೇವೆ. ತಮ್ಮ ರಾಜಕೀಯ ಬೇಳೆಯನ್ನ ಬೇಯಿಸಿಕೊಳ್ಳುವುದಕ್ಕೋಸ್ಕರ ಜನರನ್ನ, ಜನರ ಜೀವನವನ್ನ ನಿರ್ನಾಮ ಮಾಡ್ತಾರೆ, ಅಂತ್ಯ ಮಾಡ್ತಾರೆ. ಇದಕ್ಕೆ ರಾಜಕೀಯ ಚಪಲ ಅಂತ ಕರೆದಿರುವಂತದ್ದು. ಹೌದು ಸ್ನೇಹಿತರೆ, ಏನು ಕರ್ನಾಟಕದಲ್ಲಿ ಆರ್ ಸಿ ಬಿ ವಿಚಾರದಲ್ಲಿ ಅನೇಕ ಜನರ ಸಾವು ನೋವಾಯ್ತಲ್ಲ, ಹಾಗೆ ಟಿ ಯು ಕೆ ಪಕ್ಷದ ನಟ ವಿಜಯ್ ಅವರು ತಮಿಳುನಾಡಿನ ಕರೂರಿನಲ್ಲಿ ಒಂದು ರಾಜಕೀಯ ರ್ಯಾಲಿಯನ್ನ, ತಮ್ಮ ಪಕ್ಷದ ಪ್ರಚಾರಕ್ಕೋಸ್ಕರ ಒಂದು ರ್ಯಾಲಿಯನ್ನ ಇಟ್ಟಿರ್ತಾರೆ. ಆ ರ್ಯಾಲಿ ಇಟ್ಟಿರುವಂತಹ ಸ್ಥಳ ಬಹಳ ಚಿಕ್ಕದಾಗಿತ್ತು, ಬಹಳ ಇಕ್ಕಟ್ಟಿನ ಜಾಗ. ಆದ್ರೆ ಅಲ್ಲಿ ಸೇರಿರುವಂತಹ ಜನರ ಸಂಖ್ಯೆ ಲಕ್ಷಾಂತರ ಮಟ್ಟದಲ್ಲಿತ್ತು. ಅಲ್ಲಿ ಅನೇಕ ಜನರನ್ನ ಸೇರಿಸ್ತಾರೆ. ಆದ್ರೆ ಅದು ಹೇಗಿತ್ತು ಕೇಳಿದ್ರೆ, ಒಂದಿಷ್ಟು ಜನ ರಾಜಕೀಯ ಪಕ್ಷದವರು ಒಂದು ದೊಡ್ಡ ಸಭೆಯನ್ನ ಇಟ್ಕೊಂಡು ಜನರಿಗೆ ಆಸೀನರಾಗ್ಲಿಕ್ಕೆ, ಕುಳಿತುಕೊಳ್ಳಿಕ್ಕೆ ಒಂದಿಷ್ಟು ಚೇರ್ಗಳನ್ನ ಇಟ್ಟು ಅವರಿಗೆ ಉತ್ತಮವಾದ ಸೌಲಭ್ಯಗಳನ್ನ ಮಾಡಿಕೊಡ್ತಾರೆ. ಆದ್ರೆ ಇದು ಹಾಗಾಗಿಲ್ಲ. ಜನರನ್ನ ಕರೆದಿದ್ರು ಪ್ರಚಾರಕ್ಕೋಸ್ಕರ, ಜನರು ಮುಗಿಬಿದ್ದು ಬಂದಿದ್ರು. ನಟ ವಿಜಯ್ ಅವರ ಅಭಿಮಾನಿಗಳು ಲಕ್ಷಾಂತರ ಸಂಖ್ಯೆಯಲ್ಲಿ ಸೇರಿರ್ತಾರೆ. ಆದ್ರೆ ಮಧ್ಯಾಹ್ನದ ಹೊತ್ತಿಗೆ ಬರಬೇಕಿದ್ದ ವಿಜಯ್ ಆರು ಗಂಟೆ ಲೇಟ್ ಮಾಡ್ತಾರೆ. ಒಂದು ಗಂಟೆ ಅಲ್ಲ, ಎರಡು ಗಂಟೆ ಅಲ್ಲ, ಆರರಿಂದ ಏಳು ಗಂಟೆ ಲೇಟ್ ಆಗ್ತದೆ. ಇವರು ಸರಿಸುಮಾರು ಒಂದು ಹನ್ನೆರಡು ಗಂಟೆ ಒಂದು ಗಂಟೆಗೆ ಬರಬೇಕಿತ್ತು. ಆರು ಗಂಟೆ, ಸಂಜೆ ಆರು ಗಂಟೆ ಏಳು ಗಂಟೆಗೆ ಬರ್ತಾರೆ. ಅಲ್ಲಿ ಜನರು ಕಾದು ಕಾದು ಸುಸ್ತಾಗಿರ್ತಾರೆ. ಅನೇಕ ಜನರು ತಲೆ ತಿರುಗಿ ಬೀಳ್ತಾರೆ. ಸಾವಿರಾರು ಜನ ಸೇರಿದ್ದ ಸಮೂಹದಲ್ಲಿ, ಲಕ್ಷಾಂತರ ಜನ ಸೇರಿದ್ದ ಸಮೂಹದಲ್ಲಿ ಒಂದು ಬಸ್ಸಿನಲ್ಲಿ, ಬಸ್ಸಿನ ಮೇಲೆ ನಿಂತ್ಕೊಂಡು ಅವರಿಗೆ, ವಿಜಯ್ ಅವರಿಗೆ ಒಂದು ಪ್ರತ್ಯೇಕ ಬಸ್ಸನ್ನ ರೆಡಿ ಮಾಡಲಾಗಿತ್ತು. ಅದ್ರ ಮೇಲೆ ನಿಂತ್ಕೊಂಡು ಇವರು ಮಾತನಾಡುವಂಥದ್ದು. ಆದ್ರೆ ಜನ ಅಲ್ಲಿ ಮಧ್ಯಾಹ್ನವೇ ಕಿಕ್ಕಿರಿದು ನೆರೆದಿದ್ರು. ಅನೇಕ ಜನ ಕಾದು ಕಾದು ಅವರಿಗೆ ಕುತ್ಕೊಳ್ಳಿಕ್ಕೆ ಆಸನ ಇಲ್ಲ, ಕುಡಿಲಿಕ್ಕೆ ನೀರಿಲ್ಲ, ಯಾವುದೇ ಸೌಲಭ್ಯ ಇಲ್ಲ. ಜನರು ಬೇಸತ್ತು ಅಲ್ಲೇ ತಲೆ ತಲೆ ತಿರುಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಜನರಿಗೆ. ಈ ಸಂದರ್ಭದಲ್ಲಿ ಆರು ಗಂಟೆ ಏಳು ಗಂಟೆಗೆ ವಿಜಯ್ ಅವರು ಬರ್ತಾರೆ, ಮೈಕ್ ಇಟ್ಕೊಂಡು ಭಾಷಣ ಮಾಡ್ತಾರೆ, ಮಾತನಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದ್ರೆ ಯಾರೋ ಒಂದಿಷ್ಟು ಜನ ಅಲ್ಲಿ ಬಾಯಾರಿಕೆಯಿಂದ ನರಳುತ್ತಾ ಇರುವುದು ಗೊತ್ತಾಗತ್ತೆ. ತಲೆ ತಿರುಗಿ ಮಹಿಳೆಯರು ಬೀಳ್ತಾ ಇರ್ತಾರೆ. ಅವರಿಗೆ ಕುಡಿಲಿಕ್ಕೆ ನೀರಿನ ಬಾಟ್ಲಿಯನ್ನ ಮೇಲಿಂದ ಎಸ್ದು ಬಿಡ್ತಾರೆ. ಆ ಬಾಟ್ಲಿಯನ್ನೇ ಇಟ್ಕೊಳ್ಳಿಕ್ಕೆ ಒಂದಿಷ್ಟು ಜನ, ಅಯ್ಯೋ ವಿಜಯ್ ಅವರು ನೀರಿನ ಬಾಟ್ಲಿ ಹಾಕ್ತಾ ಇದ್ದಾರೆ ಅಂತ ನಟ ವಿಜಯ್ ಎಸೆದಿದ್ದ ನೀರಿನ ಬಾಟ್ಲಿ ಇಟ್ಕೊಳ್ಳಿಕ್ಕೆ ಒಂದಿಷ್ಟು ಜನ ತಳ್ಳಾಡ್ಕೊಳ್ತಾರೆ, ದೂಡ್ತಾರೆ, ನನಗೆ ನನಗೆ ಅನ್ನುವಂತಹ ತಳ್ಳಾಟ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಒಂದಿಷ್ಟು ಗಲಾಟೆ ಸ್ಟಾರ್ಟ್ ಆಗುತ್ತೆ. ಆ ಬಾಟ್ಲಿಯನ್ನ ಹಿಡಿಲಿಕ್ಕೆ ಜನ ತಳ್ಳಾಡ್ಕೊಳ್ತಾ ಇದ್ದಾರೆ. ಇದರಿಂದ ಒಂದಿಷ್ಟು ಕಾಲ್ ತುಳಿತ ಆಗಿದೆ. ಅನೇಕ ಜನ ಕಾಲ್ ತುಳಿತಕ್ಕೆ ಸಾವನ್ನಪ್ಪಿದ್ದಾರೆ.
ಇದೀಗ ಬಂದ ವರದಿಯ ಪ್ರಕಾರ ಒಂದು ಮೂವತ್ತೊಂಬತ್ತರಿಂದ ನಲವತ್ತು ಜನ ಸಾವನ್ನಪ್ಪಿದ್ದಾರೆ. ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಅಲ್ಲಿ ಸಾವನ್ನಪ್ಪಿದ್ದಾರೆ. ನೂರಾರು ಜನ ಗಾಯಗೊಂಡು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ. ಇದಕ್ಕೆ ಯಾರು ಹೊಣೆ? ಇನ್ನೇನು ಜನರನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಸಂದರ್ಭದಲ್ಲಿ ತಮಿಳುನಾಡಿನ ಕರೂರಿನಿಂದ ನಟ ವಿಜಯ್ ನೇರವಾಗಿ ಚೆನ್ನೈಗೆ ಹೊರಟು ಹೋಗ್ತಾರೆ. ಇವರು ಅಲ್ಲಿಂದ ಹೋಗೋ ಸಂದರ್ಭದಲ್ಲೂ ಕೂಡ ಒಂದಿಷ್ಟು ತಳ್ಳಾಟ ಆಗತ್ತೆ, ನೂಕು ನುಗ್ಗಲಾಗುತ್ತೆ. ಈ ಸಂದರ್ಭದಲ್ಲೂ ಕೂಡ ಕಾಲ್ತುಳಿತಕ್ಕೆ ಅನೇಕ ಜನ ಸಾವನ್ನಪ್ತಾರೆ. ಒಟ್ಟಿನಲ್ಲಿ ಸಾವಿನ ಸಂಖ್ಯೆ ಮೂವತ್ತರಿಂದ ಮೂವತ್ತೊಂಬತ್ತು ಜನ ಸಾವನ್ನಪ್ಪಿದ್ದಾರೆ. ಹಾಗೆ ನೂರಾರು ಜನ ಗಾಯಗೊಂಡಿದ್ದಾರೆ. ಅನೇಕ ಮಕ್ಕಳು ಅಲ್ಲಿ ತಪ್ಪಿಸಿಕೊಂಡಿದ್ದಾರೆ, ಇನ್ನೂ ಸಿಗ್ಲಿಲ್ಲ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಆದ್ರೆ ಅಲ್ಲಿ ಪರಿಸ್ಥಿತಿ ಕೈಮೀರಿ ಹೋಗಿತ್ತು. ಪೊಲೀಸರು ಲಾಠಿ ಚಾರ್ಜ್ ಮಾಡ್ತಾರೆ ಅನೇಕ ಜನರ ಮೇಲೆ. ಆದ್ರೆ ನಾವು ಹೇಳುವಂತದ್ದು, ವಿಜಯ್ ಅವರು ಒಬ್ಬ ನಟನಾಗಿ ಬಂದಿರಲಿಲ್ಲ, ಅಲ್ಲಿಗೆ ಒಬ್ಬ ನಾಯಕನಾಗಿ ಬಂದಿರುವಂತದ್ದು. ಅಲ್ಲಿ ಜನರ ಸಮಸ್ಯೆಯನ್ನ ಅಲ್ಲಿತ್ಕೊಂಡು ಇವರು ನೋಡ್ಬೇಕಾಗಿತ್ತು, ಯಾರಿಗೆ ಏನ್ ಸಮಸ್ಯೆ ಆಗಿತ್ತು. ಆಯ್ತು, ಎಲ್ಲ ಆದ್ಮೇಲೆ ಹಾಸ್ಪಿಟ್ಲಿಗೂ ಕೂಡ ಇವರು ಭೇಟಿ ನೀಡ್ಲಿಲ್ಲ. ಹೇಗಿದ್ದಾರೆ ನನ್ನ ಜನ ಅಂತ ನೋಡ್ಲಿಕ್ಕೆ ನಟ ವಿಜಯ್ ಅವರು ಬರ್ಲಿಲ್ಲ. ತಮ್ಮ ಬೇಳೆ ಬೇಯಿಸಿಕೊಳ್ಳುವುದಕ್ಕೋಸ್ಕರ, ತಮ್ಮ ರಾಜಕೀಯ ಚಪಲಕ್ಕೋಸ್ಕರ ರ್ಯಾಲಿಯನ್ನ ಇಡ್ತಾರೆ. ಜನರ ಜೀವನವನ್ನ ಚರಂಡಿಗೆ ಎಸಿತಾರೆ. ಇದು ಒಂದ್ ರೀತಿ ಹಾಗೆ ಆಗ್ಬಿಟ್ಟಿದೆ. ಬೀದಿ ನಾಯಿಗಳ ಹಾಗೆ ಜನ ಸಾಯ್ತಾ ಇದ್ದಾರೆ, ಕಾಲಲ್ಲಿ ತುಳ್ಕೊಂಡು ಹೋಗ್ತಾ ಇದ್ದಾರೆ, ಕೇಳೋರಿಲ್ಲ. ಪೊಲೀಸರು ಪಾಪ ಏನ್ ಮಾಡೋದು? ಅವರಿಗೂ ಕೂಡ ಎಷ್ಟರ ಮಟ್ಟಿಗೆ ಜನ ಸೇರ್ತಾರಂತೆ ಗೊತ್ತಿರಲ್ಲ. ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನ ಮಾಡುವಾಗ ಅಲ್ಲಿನ ಕಾರ್ಯಕ್ರಮವನ್ನ ಯೋಜಿಸುವವರು ಸರಿಯಾದ ರೀತಿಯಲ್ಲಿ ಯೋಜಿಸಬೇಕು. ಇದರಲ್ಲಿ ನಟ ವಿಜಯ್ ಅವರದು ಪ್ರಮುಖ ಪಾತ್ರವಾಗಿರ್ತದೆ. ಸರಿಯಾದ ರೀತಿಯಲ್ಲಿ ಯೋಜನೆಗೊಂಡಿದೆಯಾ? ಜನರಿಗೆ ಕುಡಿಲಿಕ್ಕೆ ನೀರಿದೆಯಾ? ಕೂತ್ಕೊಳ್ಳಿಕ್ಕೆ ಆಸನ ಇದೆಯಾ? ಯಾರಿಗೂ ಕೂಡ ತೊಂದರೆ ಆಗ್ಬಾರ್ದು. ಅಲ್ಲಿನ ಒಬ್ಬೊಬ್ಬ ಪ್ರಜೆ ಕೂಡ, ತನ್ನ ಅಭಿಮಾನಿ ಕೂಡ ನಮ್ಮ ದೇಶದ ಆಸ್ತಿ, ನಮ್ಮ ರಾಜ್ಯದ ಆಸ್ತಿ ಅಂತ ನಟ ವಿಜಯ್ ಅವರಿಗೆ ಗೊತ್ತಿರಬೇಕಿತ್ತು. ಅಲ್ಲಿನ ಟಿ ಯು ಕೆ ಪಕ್ಷದ ರಾಜಕೀಯ ಪಕ್ಷದ ಕಾರ್ಯಕರ್ತರಿಗೆ ತಿಳಿಬೇಕಿತ್ತು. ಆದ್ರೆ ಸರಿಯಾದ ರೀತಿಯಲ್ಲಿ ಯೋಜನೆ ಆಗಿಲ್ಲ. ಅನೇಕ ಜನರ, ಆ ರಾಜ್ಯದ ತಮಿಳುನಾಡಿನ ಜನರ ಸಾವಿಗೆ ಕಾರಣರಾಗಿದ್ದಾರೆ. ಇದಕ್ಕೆ ಯಾರನ್ನ ಪ್ರಶ್ನಿಸೋದು? ಪಾಪ ಜನರ ಮೇಲೆ ಲಾಠಿ ಚಾರ್ಜ್ ಮಾಡ್ತಾ ಇದ್ದಾರೆ, ಜನರನ್ನ ಹಿಗ್ಗಮುಗ್ಗ ಹೊಡಿತಾ ಇದ್ದಾರೆ ಪೊಲೀಸರು. ಪಾಪ ಅವರಿಗೆ ಏನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ಜನರನ್ನ ಒಂದ್ ರೀತಿ ನೂಕು ನುಗ್ಗಲು ಮಾಡದಂತೆ ಒಂದ್ ಕಡೆ ಕಳಿಸ್ಬೇಕಾಗಿದೆ ಇವತ್ತು. ಹಾಗಾಗಿ ಲಾಠಿ ಚಾರ್ಜ್ ಮಾಡ್ತಾ ಇದ್ದಾರೆ. ಇದಕ್ಕೆ ಕಾರಣೀಕರ್ತರು ಯಾರು? ಟಿ ಯು ಕೆ ಪಕ್ಷ. ಯಾರನ್ನ ಅರೆಸ್ಟ್ ಮಾಡ್ಬೇಕು? ಯಾರಿಗೆ ಹೊಡಿಬೇಕು ಪೊಲೀಸರು? ಪಾಪ ಅಮಾಯಕರ ಮೇಲೆ ಹೊಡಿತಾ ಇದ್ದೇವೆ ನಾವು. ಯಾರನ್ನು ಕೂಡ ದೂರ್ಲಿಕ್ಕಾಗಲ್ಲ. ಇವತ್ತು ಪರಿಸ್ಥಿತಿ ಹೇಗಾಗಿದೆ ಕೇಳಿದ್ರೆ, ಯಾವುದೋ ಒಬ್ಬ ನಟ ಬಂದ್ರೆ, ರಾಜಕೀಯ ಪಕ್ಷದ ನಾಯಕ ಬಂದ್ರೆ ಜನ ಓ ಅಂತ ಕೂಗಿ ಬಿಡೋದು, ಓಡಿ ಹೋಗಿ ಅವರನ್ನ ಮುಗಿಬಿದ್ಕೊಳ್ಳೋದು, ದೂಡಾಡ್ಕೊಳ್ಳೋದು, ತಳ್ಳಾಡ್ಕೊಳ್ಳೋದು. ನಟ ಬೇಡ, ರಾಜಕೀಯ ಪಕ್ಷದವರು ಬೇಡ. ಇವತ್ತು ರೀಲ್ಸ್ ಅಲ್ಲಿ ವೈರಲ್ ಆದ್ರೆ ಸಾಕು, ಬಾಯಿಗೆ ಬಂದಾಗೆ ಏನೇನೋ ಹೇಳ್ಕೊಂಡು ಒಬ್ಬ ವೈರಲ್ ಆಗ್ತಾನೆ, ಅವನ ಜೊತೆ ಫೋಟೋ ತೆಕ್ಕೊಳ್ಳಿಕ್ಕೆ ಅವನಿಗೇನೋ ಸನ್ಮಾನ ಅಂತೆ. ಈ ರೀತಿಯಲ್ಲಿ ಜನ ಹುಚ್ಚರಾಗಿದ್ದಾರೆ ಇವತ್ತು. ಇವತ್ತು ಸೋಷಿಯಲ್ ಮೀಡಿಯಾವನ್ನ ಬಳಸ್ಕೊಂಡು ಯಾರು ಬೇಕಾದ್ರೂ ಒಂದು ದಿನದಲ್ಲಿ ರಾತ್ರೋರಾತ್ರಿ ವೈರಲ್ ಆಗ್ಬಹುದು. ಅಂತವರನ್ನು ನೋಡ್ಲಿಕ್ಕೆ ಕೂಡ ನಾವು ಮುಗಿಬಿದ್ದು ಬಿಡ್ತೇವೆ. ಆ ರೀತಿಯಲ್ಲಿ ಜನ ಹುಚ್ಚರ ಸಂತೆ ಆಗ್ಬಿಟ್ಟಿದೆ. ಇದೀಗ ಕರೂರಿನಲ್ಲಿ ಅಲ್ಲಿನ ಮುಖ್ಯಮಂತ್ರಿ ಆಗಿರುವಂತಹ ಸ್ಟಾಲಿನ್ ಅವರು ಸ್ಥಳಕ್ಕೆ ಭೇಟಿಯನ್ನ ನೀಡಿದ್ದಾರೆ. ಹಾಗೆ ಗಾಯಗೊಂಡ ಜನರ ಸಂಪೂರ್ಣ ಖರ್ಚು ವೆಚ್ಚವನ್ನ ತಮಿಳುನಾಡಿನ ಸರ್ಕಾರ ಭರಿಸುವುದಾಗಿ ಹೇಳಿದ್ದಾರೆ. ಹಾಗೆ ದೇಶದ ಪ್ರಧಾನಿಯಾಗಿರುವಂತಹ ನರೇಂದ್ರ ಮೋದಿ ಅವರು ಕೂಡ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ದುರ್ಘಟನೆಯಿಂದ ತೀವ್ರ ದುಃಖವಾಗಿದೆ. ಪ್ರೀತಿ ಪಾತ್ರರನ್ನ ಕಳೆದುಕೊಂಡವರಿಗೆ ನನ್ನ ಸಂತಾಪಗಳು. ಈ ದುಃಖವನ್ನ ಭರಿಸುವ ಶಕ್ತಿಯನ್ನ ಭಗವಂತ ಅವರಿಗೆ ನೀಡಲಿ ಎಂದು ಪ್ರಾರ್ಥಿಸ್ತೇನೆ. ಗಾಯಗೊಂಡವರು ಶೀಘ್ರ ಗುಣಮುಖವಾಗಲಿ ಅಂತ ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ. ಜನರು ಮೊದಲು ಎಚ್ಚೆತ್ಕೊಳ್ಬೇಕು. ಇದು ಯಾವುದೋ ರಾಜ್ಯದಲ್ಲಿ ಆಗಿರುವಂತದ್ದು ಅಂತ ನಾವು ತಲೆ ಕೆಡಿಸ್ಕೊಳ್ಳದೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಕೇಳಿದ್ರೆ ನಮ್ಮ ರಾಜ್ಯದಲ್ಲೂ ಕೂಡ ಇಂಥದ್ದೊಂದು ಘಟನೆ ಆಗಿದೆ. ಇವತ್ತು ಜನ ಮರಳೋ ಜಾತ್ರೆ ಮರಳೋ ಅನ್ನುವಂಥದ್ದನ್ನ ನಾವು ಕೇಳಿದ್ದೇವೆ. ಹಾಗೆ ಆಗ್ತಾ ಇದೆ, ಹುಚ್ಚರ ಸಂತೆ ಆಗ್ತಾ ಇದೆ. ತನ್ನ ಜೀವ, ತನ್ನ ಮಕ್ಕಳ ಜೀವ, ನನ್ನವರ ಜೀವ ಅಂತ ಲೆಕ್ಕಿಸದೆ ನಾವು ಯಾರೋ ಒಬ್ಬ ವ್ಯಕ್ತಿಯನ್ನ ನೋಡ್ಲಿಕ್ಕೆ ಹೋಗ್ತೇವೆ. ನಟ ವಿಜಯ್ ಅವರು ಸಿನಿಮಾದಲ್ಲಿ ಹೀರೋ, ಸಿನಿಮಾದಲ್ಲಿ ಬಹಳ ದೊಡ್ಡ ನಟ, ಹೀರೋ ಆಗಿ ಹಾರ್ಕೊಂಡು ಏನೇನೋ ಮಾಡ್ಕೊಂಡೆಲ್ಲ ಆಕ್ಟಿಂಗ್ ಮಾಡ್ತಾರೆ. ಆದ್ರೆ ನಿಮ್ಮ ಜೀವ ಏನೋ ಹಾನಿ ಆಗ್ತಾ ಇದೆ, ಅವರು ಹಾರ್ಕೊಂಡು ಬರ್ಲಿಕ್ಕೆ ಆಗಲ್ಲ, ನಿಮ್ಮ ಜೀವನ ಕಾಪಾಡ್ಲಿಕ್ಕೆ ಆಗಲ್ಲ. ನಮ್ಮ ಜೀವವನ್ನ ನಾವೇ ಕಾಪಾಡ್ಕೊಳ್ಬೇಕು, ನನ್ನ ಜೀವನವನ್ನ ನಾನೇ ಕಟ್ಟಿಕೊಳ್ಬೇಕು, ಅದನ್ನ ಆಲೋಚನೆ ಮಾಡ್ಬೇಕು ಇವತ್ತು. ಆದ್ರೆ ಹುಚ್ಚರ ಸಂತೆಯಾಗಿ ಓ ಅಂತ ಕೂತ್ ಕೂಕ್ಕೊಂಡು ಅಯ್ಯೋ ನನ್ನ ನನ್ನ ಪ್ರಾಣ, ನನ್ನ ಜೀವ, ನನ್ನ ದೇವರು ಅಂತ ಕೂಗಾಡ್ಕೊಂಡು ನಾವು ಓಡಾಡ್ತೇವೆ. ನನ್ನ ಎದುರೇ ಎದುರುಗಡೆ ಯಾವುದೋ ಮಗು ಇರ್ತದೆ, ಎದುರುಗಡೆ ಯಾವುದೋ ಒಬ್ಬ ಹಿರಿಯ ವ್ಯಕ್ತಿ ಇರ್ತಾರೆ, ಯಾವುದೋ ಮಹಿಳೆ ಇರ್ತಾರೆ, ಅದನ್ನ ನಾವು ಲೆಕ್ಕಿಸೋದಿಲ್ಲ, ಅವರನ್ನ ತುಳ್ಕೊಂಡು ಹೋಗ್ತೇವೆ. ಅನೇಕ ಜನ ಸಾವಿಗೀಡಾಗ್ತಾರೆ. ಇದೇ ಆಗಿರುವಂತದ್ದು ತಮಿಳುನಾಡಿನ ಕರೂರಿನಲ್ಲಿ ಇವತ್ತು ಅನೇಕ ಜನ ಸಾವನ್ನಪ್ಪಿದ್ದಾರೆ. ಇದರ ಬಗ್ಗೆ ರಾಜಕೀಯ ಪಕ್ಷವಾಗಲಿ ಅಥವಾ ಯಾವುದೋ ಸಿನಿಮಾ ನಟರಾಗ್ಲಿ ಅವರು ಏನು ಮಾತನಾಡುವುದಿಲ್ಲ, ಅವರೇನು ಎಚ್ಚೆತ್ಕೊಳ್ಳೋದೇನಿಲ್ಲ, ಅವರ ಸೇಫ್ಟಿಯನ್ನ ಅವ್ರು ನೋಡಿರ್ತಾರೆ. ಪರಿಸ್ಥಿತಿ ಕೈತಪ್ಪಿ ಹೋದಾಗ ನಟ ವಿಜಯ್ ನೇರವಾಗಿ ಚೆನ್ನೈಗೆ ಹೋಗ್ಬಿಟ್ರು. ನಟ ವಿಜಯ್ ಅವರು ಕಾಲ್ತುಳಿತಕ್ಕೆ ಒಳಗಾಗ್ಲಿಲ್ಲ, ಅಮಾಯಕರು ಅಲ್ಲಿ ಕಾಲ್ತುಳಿತಕ್ಕೆ ಸಾವಿಗೀಡಾಗಿದ್ದಾರೆ. ಇವಾಗಾದ್ರೂ ಜನ ಎಚ್ಚೆತ್ಕೊಳ್ಬೇಕು. ಯಾವುದೋ ಒಬ್ಬ ವ್ಯಕ್ತಿ ರೀಲ್ಸ್ ಅಲ್ಲಿ ವೈರಲ್ ಆದವನು ಬಂದಾಗ, ಯಾವುದೋ ರಾಜಕೀಯ ಪಕ್ಷದವರು ಬಂದಾಗ, ಯಾವುದೋ ನಟ ಬಂದಾಗ ನಾವು ಅವರನ್ನು ನೋಡ್ಲಿಕ್ಕೆ ನಮ್ಮ ಸೇಫ್ಟಿಯನ್ನ ನೋಡದೆ ಕೂಗಾಡ್ಕೊಂಡು ಅವರಿಂದೆ ತಳ್ಳಾಡ್ಕೊಂಡು ಹೋದ್ರೆ ನಮ್ಮ ಜೀವವನ್ನ ನಾವೇ ಕಳ್ಕೊಳ್ತೇವೆ. ಎಚ್ಚರದಿಂದಿರಿ. ನಮಸ್ಕಾರ.